ಹಾಯ್, ಹಲೋ, ನಮಸ್ಕಾರ, welcome to my YouTube channel. Doctor Rajkumar, Rajkumar ಅಂದರೆ ಕನ್ನಡ, ಕನ್ನಡ ಅಂದರೆ ರಾಜ್ಕುಮಾರ್. ಮೊನ್ನೆ ರಾಮ್ ಗೋಪಾಲ್ ವರ್ಮ ಅವರು ಅಮಿತಾಬ್ ಬಚ್ಚನ್ ಅವರು ಸಿನಿಮಾಗಳು ಅಣ್ಣವರು ರೀಮೇಕ್ ಮಾಡಿ ಗೆದ್ದಿದ್ದಾರೆ ಅಂತಂತ ಹೇಳಿದರು. ಸೊ ಅಣ್ಣವರು 1954ರಲ್ಲಿ ಚಿತ್ರರಂಗಕ್ಕೆ ಬಂದಿದ್ದು, ಅಮಿತಾಬ್ ಬಚ್ಚನ್ ಅವರು 1969ರಲ್ಲಿ ಚಿತ್ರರಂಗಕ್ಕೆ ಬಂದರು. ಅಮಿತಾಬ್ ಬಚ್ಚನ್ ಅವರು ಚಿತ್ರರಂಗಕ್ಕೆ ಬಂದಾಗ ಅಣ್ಣವರು ದೊಡ್ಡ ಸೂಪರ್ ಸ್ಟಾರ್ ಆಗಿದ್ರು. ಎಲ್ಲರಿಗೂ ಒಂದು ಪ್ರಶ್ನೆ, ಅಣ್ಣವರು ರೀಮೇಕ್ ಸಿನಿಮಾಗಳಲ್ಲಿ ಮಾಡಿದ್ರಾ, ರೀಮೇಕ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದಾರಾ ಅನ್ನೋದು ಒಂದು ಪ್ರಶ್ನೆ. ಹಂಗೇನೆ ಅವರು ಬೇರೆ ಭಾಷೆಯಲ್ಲಿ ಹೋಗಿ ನಟಿಸಿದಾರಾ ಅನ್ನೋದು ಒಂದು ಪ್ರಶ್ನೆ. ಹೌದು, ಅಣ್ಣವರು ಬೇರೆ ಭಾಷೆಯಲ್ಲಿ ಹೋಗಿ ಒಂದು ಸಿನಿಮಾನ ಆ್ಯಕ್ಟ್ ಮಾಡಿದ್ದಾರೆ. ಅದು ಬೇಡರ ಕಣ್ಣಪ್ಪ ಸಿನಿಮಾ. ಫಸ್ಟ್ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಿತ್ತು. ತೆಲುಗಲ್ಲಿ ಅದನ್ನೇ ಹೋಗಿ ರೀಮೇಕ್ ಮಾಡಿದರು ಅಣ್ಣವರು. ಕನ್ನಡದಲ್ಲಿ ಯಾರು ಡೈರೆಕ್ಟ್ ಮಾಡಿದ್ದು, ತೆಲುಗಲ್ಲಿ ಅವರೇ ಡೈರೆಕ್ಟ್ ಮಾಡಿದ್ದು. ಹೌದು, ಅಣ್ಣವರು 200 ಸಿನಿಮಾಗಳಲ್ಲಿ 16 ಸಿನಿಮಾಗಳಲ್ಲೂ ರೀಮೇಕ್ ಸಿನಿಮಾಗಳು ಮಾಡಿದ್ದಾರೆ. ಅದು ಯಾವ ಅಂತ ಹೇಳ್ತೀನಿ. ನಾನು ಗೂಗಲಲ್ಲಿ, ನನಗೂ ಗೊತ್ತಿದ್ದಿಲ್ಲ, ಗೂಗಲಲ್ಲಿ ಸರ್ಚ್ ಮಾಡಿದಾಗ ನನಗೆ ರೀಮೇಕ್ ಸಿನಿಮಾಗಳು ಸಿಕ್ಕಿದ್ವು. ಫಸ್ಟ್ ಸಿನಿಮಾ ಬಂದ್ಬಿಟ್ಟು ಬೇಡರ ಕಣ್ಣಪ್ಪ, ಆ 1954ರಲ್ಲಿ ರಿಲೀಸ್ ಆಗಿತ್ತು. ಆ ಸಿನಿಮಾನೇ ತೆಲುಗಲ್ಲಿ ಹೋಗಿ ಅಣ್ಣವರೇ ರೀಮೇಕ್ ಮಾಡಿದರು. ಇನ್ನು ಎರಡನೇ ಸಿನಿಮಾ ಬಂದ್ಬಿಟ್ಟು ಅಣ್ಣ ತಂಗಿ, 1958ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ಮಕ್ಕಳೈ ಪೆಟ್ರೋ ಮುಗರಸಿ ಅನ್ನೋದು ಒಂದು ಸಿನಿಮಾದ ರೀಮೇಕ್ ಸಿನಿಮಾ ಇದು. 1957ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಮೂರನೇ ಸಿನಿಮಾ ಬಂದ್ಬಿಟ್ಟು ಮಲ್ಲಿ ಮದುವೆ ಅಂತಂದು. ಈ ಸಿನಿಮಾ 1963ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ತಮಿಳ್ ಸಿನಿಮಾದ ರೀಮೇಕ್ ಸಿನಿಮಾ ವೇಲೆಕಾರನ್ ಅಂತಂದು 1949ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಇನ್ನು ನಾಲ್ಕನೇ ಸಿನಿಮಾ ಬಂದ್ಬಿಟ್ಟು ಅನ್ನಪೂರ್ಣ ಅಂತಂದು 1964ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದು ಇದು ಕೂಡ ತಮಿಳ್ ಸಿನಿಮಾದ ರೀಮೇಕು, ಅವಳ ಯಾರು ಅನ್ನೋ ಒಂದು ಸಿನಿಮಾದ ರೀಮೇಕು. ಈ ಸಿನಿಮಾ 1959ರಲ್ಲಿ ರಿಲೀಸ್ ಆಗಿತ್ತು. ಇನ್ನು ಐದನೇದು ಬಂದ್ಬಿಟ್ಟು ಮುರಿಯದ ಬಾಗಿಲು ಅಂತಂದ, ಸಾರಿ, ಮುರಿಯದ ಮನೆ ಅಂತಂದು. ಇದು 1964ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದು ತಮಿಳಿನ ಬಾಗ ಪಿರೆ ವಲ್ಲೈ ಅನ್ನೋ ಸಿನಿಮಾದ ರೀಮೇಕ್ ಇದು. ಇನ್ನು ಆರನೇ ಸಿನಿಮಾ ಬಂದ್ಬಿಟ್ಟು ವಾತ್ಸಲ್ಯ ಅನ್ನೋ ಸಿನಿಮಾ. ಈ ಸಿನಿಮಾ 1964ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ಪಸ ಮಲ ರಸನ್ ಅನ್ನೋ ಒಂದು ಸಿನಿಮಾದ ರೀಮೇಕ್. ಇದು ಕೂಡ ತಮಿಳ್ ಸಿನಿಮಾದ ರೀಮೇಕು. ಇನ್ನು ಏಳನೇ ಸಿನಿಮಾ ಬಂತು ಮದುವೆ ಮಾಡಿ ನೋಡು. ಈ ಸಿನಿಮಾ ತೆಲುಗಿನಲ್ಲಿ ಪೆಳ್ಳಿ ಚೇಸಿ ಚೂಡು ಅನ್ನೋ ಸಿನಿಮಾದ ರೀಮೇಕ್ ಇದು. ಈ ಸಿನಿಮಾ 1957ರಲ್ಲಿ ಸಿನಿಮಾ ರಿಲೀಸ್ ಆಗಿತ್ತು. ಎಂಟನೇದು ಬಂದ್ಬಿಟ್ಟು ಪ್ರೇಮ ಮಹಿ ಅನ್ನೋದು 1966ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ಮಲಯಾಳಂನ ಕುಡುಂಬನಿ ಅನ್ನೋ ಒಂದು ಸಿನಿಮಾದ ರೀಮೇಕ್ ಸಿನಿಮಾ ಇದು. ಇನ್ನು ಒಂಬತ್ತನೇ ಸಿನಿಮಾ ಬಂದ್ಬಿಟ್ಟು ಮನಸಾಕ್ಷಿ, 1967ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ಹಿಂದಿ ಸಿನಿಮಾದ ಪಾಕಿಟ್ ಮಾರೋ ಅನ್ನೋ ಒಂದು ಸಿನಿಮಾದ ರೀಮೇಕು 1956ರಲ್ಲಿ ರಿಲೀಸ್ ಆಗಿತ್ತು.
ಇನ್ನು 10ನೇದು ಬಂದ್ಬಿಟ್ಟು ಬೆಂಗಳೂರು ಮೇಲ್ ಅಂತಂದು. ಈ ಸಿನಿಮಾ ಬಂದ್ಬಿಟ್ಟು 1968ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ಮಲಯಾಳಂನ ಕೊಚ್ಚಿ ಎಕ್ಸ್ಪ್ರೆಸ್ ಅನ್ನೋ ಒಂದು ಸಿನಿಮಾದ ರೀಮೇಕು 1967ರಲ್ಲಿ ರಿಲೀಸ್ ಆಗಿತ್ತು. ಇನ್ನು 11ನೇ ಸಿನಿಮಾ ಬಂದ್ಬಿಟ್ಟು ರೌಡಿ ರಂಗಣ್ಣ 1968ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ತಮಿಳಿನ ತಾಯಿ ಪಿದರಲ್ ವಜೆ ಪಿರಕಂ ಅನ್ನೋ ಒಂದು ತಮಿಳ್ ಸಿನಿಮಾ ರೀಮೇಕ್ ಇದು. ಇದು ಬಂದ್ಬಿಟ್ಟು 1958ರಲ್ಲಿ ರಿಲೀಸ್ ಆಗಿತ್ತು. ಇನ್ನು 12ನೇ ಸಿನಿಮಾ ಬಂದ್ಬಿಟ್ಟು ಚಿಕ್ಕಮ್ಮ ಅನ್ನೋ ಒಂದು ಸಿನಿಮಾ 1969ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ತಮಿಳಿನ ಚಿತ್ತ ಅನ್ನೋ ಒಂದು ತಮಿಳು ಸಿನಿಮಾದ ರೀಮೇಕ್ ಅದು. ಆಮೇಲೆ 13ನೇ ಸಿನಿಮಾ ಬಂದ್ಬಿಟ್ಟು ನನ್ನ ತಮ್ಮ 1970ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ತೆಲುಗಿನ ಜರಿಗಿನ ಕಥಾ ಅನ್ನೋ ಒಂದು ಸಿನಿಮಾದ ರೀಮೇಕು. ಆಮೇಲೆ 14ನೇ ಸಿನಿಮಾ ಬಂದ್ಬಿಟ್ಟು ಭಾಗ್ಯವಂತರು 1977ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಅಂತೂ ದೊಡ್ಡ ಸಕ್ಸಸ್ ಆಗಿತ್ತು. ಅಣ್ಣವರ ಸಿನಿಮಾಗಳಲ್ಲಿ ಇದಂತೂ ದೊಡ್ಡ ಯಶಸ್ವಿ ಕಂಡಂಥ ಒಂದು ಚಿತ್ರ. ಈ ಸಿನಿಮಾ ಬಂದ್ಬಿಟ್ಟು ದೀರ್ಘ ಸುಮಂಗಲಿ ಅಂತಂದು ತಮಿಳ್ ಭಾಷೆಯಲ್ಲಿ ಬಂದಿತ್ತು ಫಸ್ಟು. ಅದಾದಮೇಲೆ ಅಣ್ಣವರು ರೀಮೇಕ್ ಮಾಡಿದ್ರು. ಈ ಸಿನಿಮಾ ದೀರ್ಘ ಸುಮಂಗಲಿ 1974ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. 15ನೇ ಸಿನಿಮಾ ಬಂದ್ಬಿಟ್ಟು ಭಾಗ್ಯವಂತ ಅಂತ ಒಂದು ಸಿನಿಮಾ. ಈ ಸಿನಿಮಾ 1981ರಲ್ಲಿ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂದ್ಬಿಟ್ಟು ಮಾ ಗೋಪಿ ಅನ್ನೋ ತೆಲುಗು ಸಿನಿಮಾದ ರೀಮೇಕು. ಈ ಸಿನಿಮಾ 1954ರಲ್ಲಿ ರಿಲೀಸ್ ಆಗಿತ್ತು. ಭಾಗ್ಯವಂತ ಸಿನಿಮಾದಲ್ಲಿ ಅಣ್ಣವ್ರ ಜೊತೆಗೆ ಅಪ್ಪು ಸರ್ ಬಾಲನಟನಾಗಿ ಆ್ಯಕ್ಟ್ ಮಾಡಿದರು. ಈ ಸಿನಿಮಾ ಕೂಡ ಅತ್ಯಂತ ದೊಡ್ಡ ಯಶಸ್ವಿ ಕಾಣಿತು. 16ನೇ ಸಿನಿಮಾ ಬಂದ್ಬಿಟ್ಟು ಅಪೂರ್ವ ಸಂಗಮ 1984ರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾ ಬಂತು ಹಿಂದಿ ಜಾನಿ ಮೇರಾ ನಾಮ್ ಅನ್ನೋ ಸಿನಿಮಾದ ರೀಮೇಕು 1970ರಲ್ಲಿ ರಿಲೀಸ್ ಆಗಿತ್ತು. ಅಪೂರ್ವ ಸಂಗಮ ಸಿನಿಮಾ ಬಂದ್ಬಿಟ್ಟು ಅಣ್ಣವರು ಶಂಕರ್ ಅಣ್ಣವರು ಒಟ್ಟಿಯಾಗಿ ನಟಿಸಿದ್ದು. ಇದೇ ಸಿನಿಮಾನೇ ಅಣ್ಣವರು ಲಾಸ್ಟ್ ಸಿನಿಮಾ ರೀಮೇಕ್ ಮಾಡಿದ್ದು. ಅದಾದಮೇಲೆ ಯಾವ ಸಿನಿಮಾನೂ ರೀಮೇಕ್ ಮಾಡಿಲ್ಲ. ರೀಮೇಕ್ ಮಾಡೋದು ತಪ್ಪಲ್ಲ, ಬಟ್ ರೀಮೇಕ್ ಸಿನಿಮಾಗಳಿಂದ ಈಗ ಯಾರು ರೀಮೇಕ್ ಸಿನಿಮಾಗಳು ಮಾಡ್ತಾ ಇಲ್ಲ. ಈಗೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಿದ್ದಾರೆ. ಮುಂಚೆ ಎಲ್ಲ ರೀಮೇಕ್ ಸಿನಿಮಾಗಳು ಮಾಡ್ತಾಯಿದ್ರು, ತುಂಬಾ ಮಾಡ್ತಾಯಿದ್ರು. ಅಣ್ಣವರು ಅಂತಲ್ಲ, ಎಲ್ಲರೂ ಮಾಡಿದ್ದಾರೆ. ವಿಷ್ಣು ಸರ್ ಮಾಡಿದ್ದಾರೆ, ಅಂಬರೀಷ್ ಅಣ್ಣವರು ಮಾಡಿದ್ದಾರೆ, Rajinikanth, Chiranjeevi, MGR, NTR, Amitabh Bachchan ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ರೀಮೇಕ್ ಸಿನಿಮಾಗಳು ಮಾಡಿದ್ದಾರೆ. ರೀಮೇಕ್ ಸಿನಿಮಾಗಳಲ್ಲಿ ಯಶಸ್ವಿ ಕಂಡಿದ್ದಾರೆ. ಬಟ್ ಅಣ್ಣವರು 200 ಸಿನಿಮಾಗಳಲ್ಲಿ ಕೇವಲ 16 ಸಿನಿಮಾಗಳನ್ನು ಮಾತ್ರ ರೀಮೇಕ್ ಸಿನಿಮಾಗಳು ಮಾಡಿದ್ದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ ಕೇಸ್ ಏನಾದರೂ ರೀಮೇಕ್ ಸಿನಿಮಾಗಳು ಎಲ್ಲಾದರೂ ಬಿಟ್ಟಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you, thank you so much.